ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ತುಂಬ ದಿನವೇ ಆಗೋಗ್ಬಿಟ್ಟಿತ್ತು ನಾನು ವಿಡಿಯೋ ಹಾಕಿ ಯೂಟ್ಯೂಬ್ಗೆ, ಕೆಲವೊಂದು ಪರ್ಸ್ನಲ್ ಪ್ರಾಬ್ಲಮ್ಸ್ಗಳಿಂದ. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ನೋಡಿ, ನಮ್ಮ ಶುಂಠಿ ತೋಟದಲ್ಲಿದ್ದೀನಿ. ನಾನು ಶುಂಠಿ ನಾಟಿ ಮಾಡಿ ಇವತ್ತಿಗೆ ಕರೆಕ್ಟಾಗಿ 6 ತಿಂಗಳಾಗಿದೆ. ನೋಡಿ ಯಾವ ಥರ ಇದೆ ನನ್ನ ಶುಂಠಿ ಅಂತ. ಸರಿ, ನಾನು ಬೆಳೆದಿದ್ದಂಥ ಒಂದು ಶುಂಠಿದು ಕಟಾವು ಮಾಡಿದಾಗ ಒಂದು ವಿಡಿಯೋ ಹಾಕ್ತೀನಿ ನೋಡಿ, ಯಾವ ಥರ ಇತ್ತು ನನ್ನ ಶುಂಠಿ ಅಂತ. ನೋಡ್ಕೊಬನ್ನಿ ಫಸ್ಟು.
ನೋಡಿ, ಈ ಶುಂಠಿಗೆ ಆಲ್ರೆಡಿ 7 ತಿಂಗಳು ತುಂಬೋಗಿತ್ತು, ಆದ್ರೂ ಎಷ್ಟು ಗ್ರೀನಿಶ್ ಆಗಿದೆ. ಮತ್ತು ನೋಡಿ, ನಾನು ಈಗ ಶುಂಠಿನ ಕಟಾವು ಮಾಡಿಸ್ಬೇಕಾದ್ರೆ ಹೇಗಿತ್ತು ಶುಂಠಿ, ಎಲ್ಲ ಕಡೆಯೂ ಇದಕ್ಕಿಂತ ಇನ್ನೂ ಚೆನ್ನಾಗಿತ್ತು ಆ ಸೈಡು. ಈ ಸೈಡ್ ಸ್ವಲ್ಪ ಕಡಿಮೆ ಇತ್ತು, ಬಟ್ ಇನ್ನೊಂದು ಸೈಡು ತುಂಬಾ ಚೆನ್ನಾಗಿತ್ತು ನೋಡಿ.
ನನ್ನ ಶುಂಠಿ ಆ ಥರ ಇತ್ತು. ಬಟ್ ಆದರೆ ಏನು ಅಂತಂದರೆ ನಮ್ಮ ಗ್ರಹಚಾರ, ರೇಟ್ ಸಿಗಲಿಲ್ಲ. ಬರೀ ನಾನು ಕೊಟ್ಟಿದ್ದು ಬರೀ 1250 ರೂಪಾಯಿಗೇನೋ ಕೊಟ್ಟೆ ಅಷ್ಟೇ. ನಾನು ಕೊಟ್ಟು ಒಂದು ವೀಕಿಗೆ ಒಂದು 10 ಡೇಸ್ಗೇನೋ 2000 ಮೇಲೆ ಹೋಗ್ಬಿಡ್ತು. ಆಮೇಲೆ ಹೋಗ್ತಾ ಹೋಗ್ತಾ ಒಂದು 3000 ಎಬೋ ಹೋಗ್ಬಿಡ್ತು. ಬಟ್ ಅದ್ರದ್ದೊಂದು ನನಗೆ ಬೇಜಾರಿಂದ ಈ ಶುಂಠಿ ನಾನು ನೆಗ್ಲೆಕ್ಟ್ ಮಾಡಿದೆ ಅಂತ ನನಗನ್ಸುತ್ತೆ. ನಾನು ಹಾಕಿದ್ದು ಲೇಟೇ, ಶುಂಠಿ ತುಂಬ ಲೇಟಾಗಿ ನಾನು ಶುಂಠಿ ನಾಟಿ ಮಾಡಿದೆ. ನೋಡಿ ಯಾವ ಥರ ಇದೆ ಅಂತ. ಟೋಟಲ್ಲು ಈ ತೋಟಕ್ಕೆ ನಾನು 13 ಚೀಲ ಶುಂಠಿ ಬಿತ್ತನೆ ಮಾಡಿದ್ದೀನಿ. ಹಾಕಿ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 2 ತಿಂಗಳಿಗೆ ಮೊಳಕೆ ಎಲ್ಲ ಬಂತು, ಒಂದು ಲೆವೆಲಿಗೆ ಬಂತು. ಬಂದಾದಮೇಲೆ ನಾನು ಒಂದು ಸ್ವಲ್ಪ ಕೇರ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಅದಾದಮೇಲೆ 3ನೇ ತಿಂಗಳಿಗೆ ನಾನು ಡ್ರೆಂಚಿಂಗ್ ಕೊಟ್ಟೆ. ಡ್ರೆಂಚಿಂಗ್ ಕೊಟ್ಟಾದಮೇಲೆ ಸ್ವಲ್ಪ ಚೇತರಿಸ್ಕೊಂತು. ಆಮೇಲೆ ಏನು ಮಾಡಿದೆ, ಸ್ವಲ್ಪ ರೇಟು ಜಂಪ್ ಆದಮೇಲೆ ಸ್ವಲ್ಪ ಇದ್ರ ಕಡೆ ಸ್ವಲ್ಪ ಗಮನ ಬಂತು ನನಗೆ. ಆಮೇಲೆ ನೋಡಿ, ನೆಕ್ಸ್ಟು ನಂದರಲ್ಲಿ ಕಾಯಿಲೆ ಇರಲಿಲ್ಲ, ಬಟ್ ಎಲ್ಲರದಕ್ಕೂ ಕಾಯಿಲೆ ಬಂದಿತ್ತು, ಬಟ್ ನಂದಕ್ಕೆ ಕಾಯಿಲೆ ಬಂದಿರಲಿಲ್ಲ. ನಾನು ಕಾಯಿಲೆ ಇಲ್ವಲ್ಲ ಅಂತ ನಾನು ಸುಮ್ಮನೆ ನೆಗ್ಲೆಕ್ಟ್ ಮಾಡಿದ್ದೆ, ಲೈಟಾಗಿ ಬರೀ ಸ್ಪ್ರೇ ಮಾಡಿಕೊಂಡು. ನೆಕ್ಸ್ಟು ನನಗೆ ಬಂದಿದ್ದೆ ಫಸ್ಟು ಈಗ ಹೊಸ ಕಾಯಿಲೆ ಏನಿದೆ ಆ ಕಾಯಿಲೆ ಬಂದಿದೆ ಈ ಬೆಡ್ಡಿಗೆ. ನೋಡಿ, ಈ ತೋರಿಸ್ತಾ ಇದ್ದೀನಲ್ಲ, ನೋಡಿ, ಈ ಬೆಡ್ಡು ಮತ್ತು ಈ ಬೆಡ್ಡಿಗೆ, ಇವೆರಡು ಬೆಡ್ಡಿಗೆ, ಈ 3 ಬೆಡ್ಡಿಗೂ ಬಂತು. ಈ 3 ಬೆಡ್ಡಿಗೂ ಬಂದಮೇಲೆ ನಾನೇನು ಮಾಡಿದೆ, ಫಸ್ಟು ಬೆಳಗ್ಗೆನೇ ಹೋಗ್ಬಿಟ್ಟು ನಾನು ಔಷಧಿ ತೊಗೊಂಡು ನೇಟಿವೋ ಸ್ಪ್ರೇ ಮಾಡಿದೆ. ನೇಟಿವೋ ಸ್ಪ್ರೇ ಮಾಡಿ ಒಂದು 10 ಡೇಸ್ಗೆ ಮತ್ತಿನ್ನೊಂದು ಸಲ ಮತ್ತೆ ಇನ್ನೊಂದು ಸ್ಪ್ರೇ ಮಾಡಿದೆ. ಅದು ನನಗೆ ತೋರಿಸ್ತೀನಿ ನೋಡಿ ಯಾವುದ್ಯಾವ್ದು ನಾನು ಸ್ಪ್ರೇ ಮಾಡಿದ್ದೀನಿ ಅನ್ನೋದು ವೀಡಿಯೋದಲ್ಲಿ. ನೋಡಿ, ಈ ಒಂದು ಔಷಧಿಗಳನ್ನ ನಾನು ಸ್ಪ್ರೇ ಮಾಡಿದ್ಮೇಲೆ ಸ್ವಲ್ಪ ಹತೋಟಿಗೆ ಬಂತು ರೋಗ. ನೆಕ್ಸ್ಟು ಈಗ ಇವತ್ತಿಗೆ ಕರೆಕ್ಟಾಗಿ 6 ತಿಂಗಳಾಗಿದೆ. ಬಟ್ ನೋಡಿ, ಶುಂಠಿ ಎಲ್ಲ ಫುಲ್ಲು ಈಗ ಈ ಥರ ಒಂದು ಯೆಲ್ಲೋ ಕಲರ್ ಥರ ಟರ್ನ್ ಆಗ್ತೈತೆ. ಮತ್ತು ನಾನು ಇನ್ನೊಂದು ಏನು ಅಂದರೆ, ಒಂದೇ ಸಲ ನಾನು ಮಣ್ಣು ಕೊಡಿಸಿದ್ದು, ಮತ್ತು ಮಣ್ಣು ಕೊಡಿಸಿರ್ಲಿಲ್ಲ. ಸೊ ನಾನೇನು ಮಾಡಿಬಿಟ್ಟೆ ಅಂದರೆ, ಈಗ ಮೊನ್ನೆ ಈಗ ಮಳೆ ಆಗ್ತಾಯಿದೆಯಲ್ಲ, ಈ ಮೊನ್ನೆ ಒಂದು ವೀಕ್ ಆಯಿತು. ವೀಕಲ್ಲಿ ನಾನೇನು ಮಾಡಿದೆ, ಮಣ್ಣು ಕೊಡಿಸ್ದೆ. ಯಾರೋ ಹೇಳಿದ್ರು ಅಂದ್ಬಿಟ್ಟು ಮಣ್ಣು ಕೊಡಿಸ್ದೆ. ಮಣ್ಣು ಕೊಡಿಸಿದ್ಮೇಲೆ ಇನ್ನೂ ರೋಗ ಇನ್ನೂ ಜಾಸ್ತಿ ಆಗ್ಬಿಡ್ತು. ನೋಡಿ, ಎಲ್ಲ ಯಾವ ಥರ ಆಗೋಗ್ಬಿಟ್ಟಿದೆ, ಫುಲ್ ಯೆಲ್ಲೋ ಕಲರ್ ಟರ್ನ್ ಆಗೋಗಿದೆ. ಅಲ್ಲೊಂದು ಕಡೆ ತೋರಿಸ್ತೀನಿ ನೋಡಿ ಇಲ್ಲಿ ಮಾತ್ರ ಫುಲ್ಲು ಇದೊಂದು 3 ಬೆಡ್ಡಲ್ಲಿ ಫುಲ್ಲು ಇದು ನೋಡಿ, ಇದು ಈ ಥರ ಆಗೋಗ್ಬಿಟ್ಟೈತೆ. ಇದೇನು ಉಳಿಯುತ್ತೋ ಏನೋ ನನಗಂತೂ ಗೊತ್ತಿಲ್ಲ, ಏನು ಮಾಡೋದು ಅಂತಲೂ ಗೊತ್ತಾಗ್ತಾಯಿಲ್ಲ. ಬಟ್ ನಾನು ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಗಳು ನೋಡಿದ್ಮೇಲೆ ಅನಿಸ್ತು ಇಟ್ಕೋಬೋದು ಶುಂಠಿ, ಏನೂ ಆಗಲ್ಲ ಅಂತ ಅನ್ನಿಸ್ತಾ ಇದೆ. ಬಟ್ ನೋಡಿ ಈಗ ರೋಗದ್ದು ತೀವ್ರತೆ ನೋಡಿ ಯಾವ ಥರ ಆಗೋಗ್ಬಿಟ್ಟಿದೆ, ಫುಲ್ಲು ಜಾಸ್ತಿ ಆಗೋಗ್ಬಿಟ್ಟಿದೆ. ಬಟ್ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಬಟ್ ಏನು ಅಂತಂದರೆ ಈ ಥರ ಆಗಿರೋದ್ರಿಂದ ನನಗೊಂದು ಸ್ವಲ್ಪ ಬೇಜಾರು. ಇಷ್ಟು ಹೋದ ಸರಿ ಅಷ್ಟು ಚೆನ್ನಾಗಿ ಶುಂಠಿ ಬೆಳೆದು ನನಗೆ ರೇಟ್ ಸಿಗಲಿಲ್ಲ. ಬಟ್ ಈ ಸರಿ ರೇಟ್ ಇದೆ, ಶುಂಠಿ ಚೆನ್ನಾಗಿಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಮತ್ತು ನಾನು ಇನ್ನೊಂದು ಏನು ಅಂತಂದರೆ ಈ ಶುಂಠಿನ ನೆಕ್ಸ್ಟ್ ನನ್ನ ಬಿತ್ತನೆಗೆ ಯೂಸ್ ಮಾಡ್ಬೋದಾ ಅನ್ನೋದು ನಂಗೆ ಗೊತ್ತಾಗ್ತಾಯಿಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ನೋಡಿ ಇಲ್ಲೊಂದು ಕಡೆ ತುಂಬ ಚೆನ್ನಾಗಿದೆ, ಇಲ್ಲಿಗೆ ರೋಗ ಬಂದಿಲ್ಲ. ನೋಡಿ ನೋಡ್ತಾ ಇದ್ರಲ್ಲ ಇಲ್ಲಿ, ಇನ್ನು ಇತ್ತಲಾಗಿ ಮತ್ತೆ ಕೆಳಗಡೆಯಿಂದ ರೋಗ ಸ್ಟಾರ್ಟ್ ಆಗಿದೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಶುಂಠಿ ಬಗ್ಗೆ ಕೆಲವೊಂದು ವಿಚಾರಗಳು ತುಂಬ ತಿಳ್ಕೊಂಡಿರೋಂಥವ್ರು ನನಗೊಂದು ಕಮೆಂಟ್ ಮುಖಾಂತರ ತಿಳಿಸಿ, ಈ ಶುಂಠಿ ಇಡ್ಬೋದಾ, ಇನ್ನು ಎಷ್ಟು ದಿನ ಇಡ್ಬೋದು, ಈ ಥರ ಆಗೋಗ್ಬಿಟ್ಟಿದೆ ಆಲ್ರೆಡಿ ಶುಂಠಿ ಯೆಲ್ಲೋ ಕಲರ್ ಟರ್ನ್ ಆಗಿದೆ. ಇನ್ನೂ ಇಟ್ಟರೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಗೆಡ್ಡೆಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಅಥವಾ ಈ ಶುಂಠಿನ ನಾನು ಬಿತ್ತನೆಗೆ ಬಳಸ್ಬೋದಾ ಅನ್ನೋದೊಂದು ನನಗೆ ಕ್ಲಾರಿಟಿ ಇಲ್ಲ. ಸೊ ಈ ಶುಂಠಿನ ಬಿತ್ತನೆಗೆ ಅಂದರೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಶುಂಠಿ ರೇಟ್ ತುಂಬಾ ಜಾಸ್ತಿ ಆಗುತ್ತೆ ಅನ್ನೋದು ಅನ್ನಿಸ್ತಾ ಐತೆ. ಎಲ್ಲ ಯಾಕೆಂದರೆ ಎಲ್ಲರೂ ಕೂಡ ಹೇಳ್ತಿದ್ದಾರೆ ಶುಂಠಿ ರೇಟ್ ತುಂಬ ಜಂಪ್ ಆಗುತ್ತೆ ಅಂತ. ಸೊ ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಶುಂಠಿ. ನಿಮಗೆ ನಾನು ರೋಗ ಬಂದಿರೋ ಜಾಗದಲ್ಲೇ ತೋರಿಸ್ತೀನಿ ಯಾವ ಥರ ಆಗೋಗಿ. ನೋಡಿ ಇದು ರೋಗ ಬಂದಿದೆ ಆಲ್ರೆಡಿ, ಎಲ್ಲ ಫುಲ್ ಬಿದೋಗಿದೆ. ಇಲ್ಲಿ ನೋಡಿ ಇನ್ನೊಂದು ಹೊಸದಾಗಿ ಮೊಳಕೆ ಬರ್ತೈತೆ, ಅಂದರೆ ಇದು ಒಳಗಡೆ ಶುಂಠಿ ಚೆನ್ನಾಗಿದೆ ಅಂತ ಅರ್ಥ. ತೋರಿಸ್ತೀನಿ ನೋಡಿ, ಇದು ಅಷ್ಟೇ, ಇದು ಹಂಗೆ ಆಗಿದೆ ನೋಡಿ, ಕಿತ್ಬಿಟ್ಟು ತೋರಿಸ್ತೀನಿ ಶುಂಠಿ ಯಾವ ಥರ ಇದೆ ಅಂತ. ನೋಡಿ ನೋಡಿ ಇಷ್ಟಿಷ್ಟು ಆಗಿದೆ ಶುಂಠಿ. ಎಲ್ಲ ಕಡೆನೂ ಇಷ್ಟಿಷ್ಟು ಆಗಿಲ್ಲ, ಒಂದೊಂದು ಕಡೆ ಇಷ್ಟಿಷ್ಟು ಆಗಿದೆ, ಒಂದೊಂದು ಕಡೆ ಸ್ವಲ್ಪ ಕಡಿಮೆ ಇದೆ. ನೋಡಿ ಈ ಥರ ಇದೆ. ನೋಡಿ ಏನು ಗೆಡ್ಡೆಗೇನು ಪ್ರಾಬ್ಲಮ್ ಆಗಿಲ್ಲ ಅಂತ ಅನ್ನಿಸ್ತೈತೆ, ಬಟ್ ಏನು ಅಂತಲೇ ಗೊತ್ತಾಗ್ತಾ ಇಲ್ಲಪ್ಪ. ಶುಂಠಿ ತುಂಬ ಚೆನ್ನಾಗಿ ಬೆಳೆಯೋರು ಬೆಳೀತಿದ್ದಾರೆ. ನಾವಂತೂ ಹೋದ ಸರಿ ನೀವು ಮಾಡ್ದೋ, ಹೋದ ಸರಿನೂ ಕೈ ಕೊಡ್ತು ಶುಂಠಿ, ಈ ಸರಿ ಮಾಡಿದೆ ಈ ಸರಿನೂ ಕೈ ಕೊಡ್ತು. ಇದು ಶುಂಠಿದಂತೂ ಅದೊಂದು ಗೋಳು. ಬಂದರೆ ಒಂದೇ ಸಲ ಹಬ್ಬ, ಬರದೇ ಇದ್ದರೆ ಮಾರಿ ಹಬ್ಬ. ನೋಡಿ ಯಾವ ಥರ ಇದೆ. ಟೋಟಲ್ ಇದು 3.25 ಎಕರೆ ಇದೆ. 3.25 ಎಕರೆಗೆ 13 ಚೀಲನೋ 14 ಚೀಲನೋ ನಾನು ಹಾಕಿದ್ದು ಶುಂಠಿ. ಅಂದರೆ ನಾನು ನೋಡಿ ಇದು ಬೆಡ್ ಮಾತ್ರ ನಾನು ಸ್ವಲ್ಪ ದೂರ ದೂರನೇ ಹಾಕ್ಸಿದ್ದೆ. ಬೆಡ್ ನೋಡಿ ನಮ್ದು ಎಷ್ಟಿದೆ ಅಗಲ. ಸೊ ಅದರಿಂದ ನನಗೆ ಸ್ವಲ್ಪ ರೋಗ ಕಂಟ್ರೋಲ್ ಆಗಿದೆ ಅಂತ ಅನ್ನಿಸ್ತೈತೆ, ಬೆಡ್ಡು ತುಂಬ ದೂರ ಇರೋದ್ರಿಂದ. ಇದು ಒಂದು ಕಾರಣ ಇರ್ಬೋದು ನನ್ನ ಶುಂಠಿ ಬೇಗ ಹಾಳಾಗ್ದಲೇ ಇರೋದಕ್ಕೆ. ಯಾಕೆಂದರೆ ಈ ಕಾಯಿಲೆ ಬಂದಾಗಲೇ ನನಗೆ ಒಂದು 3.5 ತಿಂಗಳು ಶುಂಠಿ ಇದ್ದಾಗಲೇ ನನಗೆ ಇದು ಕಾಯಿಲೆ ಸ್ಟಾರ್ಟ್ ಆಗಿದ್ದು. ಸೊ ಇಲ್ಲಿವರೆಗೂ ಇಷ್ಟು ತಡ್ಕೊಂಡಿದೆ, ಯಾಕೆಂದರೆ ಸ್ಪ್ರೇ ಮಾಡ್ತಾನೇ ಇದ್ದೀನಿ. ಒಂದು 15 ಡೇಸ್ಗೆ 10 ಡೇಸ್ಗೆ ಈ ಥರ ಸ್ಪ್ರೇ ಮಾಡ್ಕೊಂಡೇ ಬಂದಿದ್ದೀನಿ. ಸೊ ಅದಕ್ಕೋಸ್ಕರ ಉಳಿದಿದೆ. ಬಟ್ ಈಗ ನಾನು ಕೆಲವು ವೀಡಿಯೋಗಳನ್ನು ನೋಡಿದೆ ಯೂಟ್ಯೂಬಲ್ಲಿ, ಈ ಥರ ಏನು ಈ ಹೂಕಂದು ಬಂದಿದೆ, ಈ ಹೂಕಂದು ಬಂದ ಮೇಲೆ ರೋಗ ಬಂದ್ರೂ ಏನೂ ಆಗಲ್ವಂತೆ. ಸೊ ಇನ್ನು ಔಷಧಿ ಹೊಡೆಯೋದು ನಿಲ್ಲಿಸ್ಬೋದಂತೆ ಅಂತ ಒಂದು ಕೆಲವೊಂದು ವೀಡಿಯೋಗಳಲ್ಲಿ ನೋಡಿದೆ. ನೋಡಿ, ಈ ಥರ ಎಲ್ಲದರಲ್ಲೂ ಬಂದಿದೆ ಹೂಕಂಡು. ನೋಡಿ, ಎಲ್ಲದರಲ್ಲೂ ಹೂಕಂದು ಬಂದಿದೆ. ಕೆಲವೊಂದು ಹೂಕಂದು ಬಿದೋಗ್ತೈತೆ. ಮತ್ತು ಇನ್ನೊಂದು ಏನು ಅಂದರೆ ನೋಡಿ, ಈ ಥರ ಹೊಸ್ದಾಗಿ ಮೊಳಕೆ ಕೂಡ ಬರ್ತೈತೆ. ನೋಡಿ, ಇಲ್ಲಿ ನೋಡಿ, ಹೂಕಂದೆಲ್ಲ ಈ ಥರ ಇದೆ. ಬಟ್ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಗೊತ್ತಿರೋರು ಯಾರಾದರೂ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ. ನಾವೆಲ್ಲ ಈ ಒಂದು ಕೃಷಿ, ಈ ಶುಂಠಿ ಕೃಷಿಲಿ ನಾವು ಹೊಸಬ್ರು, ಇದ್ರ ಬಗ್ಗೆ ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ. ಎಷ್ಟೋ ಜನ ಆಲ್ರೆಡಿ ಕಿತ್ತಿ ಕೊಟ್ಬಿಟ್ಟಿದ್ದಾರೆ ಪಾಪ. ನೋಡಿ, ನಾನು ಬೆಳಗ್ಗೆ ಬಂದು ಕಿತ್ತಿದ್ದು, ಇದೂ ಹಂಗೆ ಆಗೋಗ್ಬಿಟ್ಟಿತ್ತು. ನೋಡಿ, ಇಷ್ಟಿದೆ, ಒಂದೊಂದು ಬಡ್ಡೆಯಲ್ಲಿ ಇಷ್ಟಿಷ್ಟು ಶುಂಠಿ ಇದೆ. ಬಟ್ ಇದು ಇನ್ನೂ ಇದಾಗಿಲ್ಲ, ಏನು ಬಲ್ತಿಲ್ಲ. ಬಲಿಬೇಕು, ತೂಕ ಬರಬೇಕು ಅಂದರೆ ಇನ್ನೊಂದು 1.5 ತಿಂಗಳು 2 ತಿಂಗಳು ಇಡಬೇಕು ಅಂತ ಹೇಳ್ತಿದ್ದಾರೆ ಗೊತ್ತಿರೋರು, ತಿಳ್ಕೊಂಡಿರೋರು. ಸೊ ಅಲ್ಲಿಗಂಟ ವೆಯ್ಟ್ ಮಾಡಿದ್ರೆ ಯಾವುದೇ ಥರ ಶುಂಠಿಗೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದರೆ ಮಾತ್ರ ಶುಂಠಿ ಇಡ್ತೀನಿ, ಇಲ್ಲಾಂದರೆ ಕೊಟ್ಬಿಡ್ತೀನಿ. ಯಾಕೆಂದರೆ ವಾತಾವರಣ ನೋಡಿ ಫುಲ್ಲು ಚೇಂಜ್ ಆಗೋಗ್ಬಿಟ್ಟಿದ್ದು. ಈಗ ಆಲ್ರೆಡಿ ಒಂದು ವೀಕ್ ಆಯಿತು ಮಳೆ ಸ್ಟಾರ್ಟ್ ಆಗಿ. ಸೊ ಮಳೆ ಸ್ಟಾರ್ಟ್ ಆದಮೇಲೆ ಈ ಥರ ಆಗೋಗ್ಬಿಡ್ತು ನನ್ನ ಶುಂಠಿ. ಅದಕ್ಕಿಂತ ಮುಂಚೆ ಚೆನ್ನಾಗಿತ್ತು, ಇದಕ್ಕಿಂತನೂ ಸ್ವಲ್ಪ ಗ್ರೀನ್ ಕಲರ್ ಆಗಿತ್ತು. ಬಟ್ ಮಣ್ಣು ಹಾಕ್ಸ್ದೆ, ಮಣ್ಣು ಹಾಕ್ಸಿ ಬೆಳಗ್ಗೆಗೇ ಮಳೆ ಸ್ಟಾರ್ಟ್ ಆಗೋಗ್ಬಿಡ್ತು. ಸೊ ಅದು ಒಂದು ನಮ್ಮದು ಬ್ಯಾಡ್ ಲಕ್ಕು, ಏನೂ ಮಾಡೋಂಗಿಲ್ಲ. ನಾನು ಸ್ಪ್ರೇ ಮಾಡ್ಸೋಣ ಅಂದ್ಕೊಂಡೆ, ಸ್ಪ್ರೇ ಮಾಡೋಕ್ಕೆ ಬಿಡ್ತಾನೆ ಇಲ್ಲ ಮಳೆ. ಈ ಥರ ಆಗ್ತೈತೆ ನೋಡಿ. ನಂದು ಶುಂಠಿ ಈ ಸಲ ಈ ಥರ ಇದೆ. ಹೋದ ಸರಿದು ಹಾಕಿರ್ತೀನಿ ಯೂಟ್ಯೂಬಲ್ಲಿ, ನೋಡ್ಕೊಳ್ಳಿ. ಅಂದರೆ ಈ ವಿಡಿಯೋದಲ್ಲೇ ಹಾಕಿದ್ದೀನಿ, ನೋಡ್ಕೊಳ್ಳಿ ಯಾವ ಥರ ಇತ್ತು ನನ್ನ ಶುಂಠಿ ಹೋದ ಸರಿದು ಈ ಸರಿದಕ್ಕೂ ಕಂಪೇರ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ನಾನು ಹಾಕಿದ್ದು ಹೋದ ಸರಿ 8-9 ಚೀಲ ಹಾಕಿದ್ದೆ. 9 ಚೀಲಕ್ಕೆ ನನಗೆ ನನ್ನ ಬಿತ್ತನೆಗೂ ಅದೇ ಯೂಸ್ ಮಾಡ್ಕೊಂಡಿದ್ದು ನಾನು, ಆ ಶುಂಠಿನೇ ಯೂಸ್ ಮಾಡಿದ್ದೆ. ಈ ಬಿತ್ತನೆಗೆ ಒಂದು 14 ಚೀಲ, ಪ್ಲಸ್ಸು ಅದೊಂದು ವೇಸ್ಟೇಜ್ ಒಂದು 5-6 ಚೀಲ ವೇಸ್ಟೇಜ್ ಹೋಗಿತ್ತು. ಅದು ಬಿಟ್ಟರೆ ನನಗೊಂದು 120-130 ಚೀಲ ಶುಂಠಿ ಆಗಿತ್ತು. ನಾನು 1250 ರೂಪಾಯಿ ನಾನು ಶುಂಠಿ ಕೊಟ್ಟಿದ್ದು. ಟೋಟಲಿ ಒಂದು 130 ಚೀಲ, ಈ ಬಿತ್ತನೆದು ಸೇರಿದ್ರೆ ಒಂದು 140-145 ಚೀಲ ಆಗಿತ್ತು. ಈ ಕ್ವಿಂಟಲ್ 9 ಚೀಲಕ್ಕೆ ನನಗೆ 145 ಚೀಲ ಶುಂಠಿ ಆಗಿತ್ತು. ಬಟ್ ಈ ಸಲ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ಅದೇ ಬೀಜ ಇದು, ಅಲ್ಲಿ ಹಾಕಿದ್ನಲ್ಲ ಹೋದ ಸರಿ ಅದೇ ಬೀಜ ಇದು. ಏನಾಗುತ್ತೆ ಅಂತ ಗೊತ್ತಿಲ್ಲ. ಓಕೆ, ಯಾರ್ಯಾರು ಈ ಸಲ ಶುಂಠಿ ಬೆಳೆದಿರೋ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೆ ರೇಟ್ ಸಿಗಲಿ. ಯಾರ್ಯಾರು ಹೋದ ಸರಿ ಯಾರ್ಯಾರು ಕಳ್ಕೊಂಡಿದ್ರಿ ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ, ಮತ್ತು ಯಾರ್ಯಾರು ಶುಂಠಿ ಈ ಸಲ ತಮ್ಮ ಏನೊಂದು ಬಿತ್ತನೆ ಮಾಡಬೇಕಾದ್ರೆ ಅಥವಾ ಬೆಳಿಬೇಕಾದ್ರೆ ಏನೇನು ತಾವು ಒಂದೊಂದು ನೆಗ್ಲೆಕ್ಟ್ ಮಾಡಿದ್ದೀರಿ, ನಂತರ ತಪ್ಪುಗಳು ಮಾಡ್ಕೊಂಡಿದ್ದೀರಾ, ಅವರೆಲ್ಲ ಇನ್ನು ನೆಕ್ಸ್ಟು ಶುಂಠಿ ಬೆಳಿಬೇಕಾದ್ರೆ ಆ ತಪ್ಪನ್ನ ಸರಿ ಮಾಡಿಕೊಂಡು ನೀಟಾಗಿ ಶುಂಠಿ ಬೆಳೀರಿ ಅಂತ ಹೇಳ್ತಾ ಈ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.